ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸಣ್ಣ ಕಥೆಯನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಅಪ್ಪನ ಕೈ ಯಾವತ್ತಿದ್ದರೂ ಮೇಲಿರಬೇಕು. ಇಲ್ಲಿ ಆ ಅಪ್ಪ ಮಗನ ಬಾಂಧವ್ಯ ಹೇಗಿತ್ತು ಅನ್ನೋದು ಕೂಡ ಇದೆ. ಹೀಗೆ ಒಂದು ಊರಲ್ಲಿ ಅಪ್ಪ, ಮಗ ಮತ್ತು ಅಮ್ಮ ಮೂರು ಜನ ಉತ್ತಮವಾದ ಸಂಸಾರವನ್ನು ನಡೆಸ್ತಾ ಇರ್ತಾರೆ, ಖುಷಿಯಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ. ತುಂಬ ಕಷ್ಟಪಟ್ಟು ಅಪ್ಪ ಅಮ್ಮ ಆ ಮಗನನ್ನು ಸಾಕಿರ್ತಾರೆ, ತುಂಬ ಸಂಸ್ಕಾರವನ್ನು ಕಲಿಸ್ಕೊಟ್ಟಿರ್ತಾರೆ. ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಅನ್ನೋದು ಅವರಿಗೆ ಮಾತ್ರ ಗೊತ್ತು. ಕೂಲಿ ನಾಲಿ ಮಾಡಿ ಮುಸುರೆ ಮನೆಯೆಲ್ಲ ತಿಕ್ಬಿಟ್ಟು ಆ ತಂದೆ ತಾಯಿ ಆ ಮಗನನ್ನು ಓದಿಸಿರ್ತಾರೆ. ಸರಿ, ಮಗನು ಅಷ್ಟೇ ವಿಧೇಯನಾಗಿ ಅಪ್ಪ ಅಮ್ಮನಿಗೆ ಮಾತನ್ನು ಕೇಳಿಕೊಂಡು ಅಪ್ಪ ಅಮ್ಮನಿಗೆ ಗೌರವವನ್ನು ಕೊಟ್ಕೊಳ್ತಾ ತುಂಬ ಚಂದವಾಗಿ ಓದಿರ್ತಾನೆ. ಓದಿ ದೊಡ್ಡ ವ್ಯಕ್ತಿ ಕೂಡ ಆಗ್ತಾನೆ, ಒಳ್ಳೆ ಕೆಲಸ ಕೂಡ ಸಂಪಾದನೆ ಮಾಡ್ತಾನೆ, ಸರ್ಕಾರಿ ನೌಕರಿಯನ್ನು ಕೂಡ ತಗೊಳ್ತಾನೆ, ಕೈ ತುಂಬ ಸಂಬಳ ಬರ್ತಾ ಇರುತ್ತೆ. ಸರಿ, ಮೊದಲನೆಯ ಸಂಬಳದಲ್ಲಿ ಅಮ್ಮನಿಗೆ ಕೊಡಬೇಕು, ಮೊದಲನೆಯ ತಿಂಗಳ ಸಂಬಳವನ್ನು ಅಮ್ಮನಿಗೆ ತಂದು ಕೊಡ್ತಾನೆ. ಅಮ್ಮ, ಇದು ನನ್ನ ಮೊದಲನೆಯ ಸಂಬಳ ಅಂತ ಹೇಳಿ ತಾಯಿ ಪಡಿತಾಳೆ. ತುಂಬ ಸಂತೋಷದಿಂದ ತುಂಬ ಹರ್ಷಿತಳಾಗಿರ್ತಾಳೆ, ಪಡ್ಕೊಳ್ತಾಳೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹೇಳ್ತಾಳೆ, ಇದನ್ನು ನಿಮ್ಮ ತಂದೆಗೆ ತೆಗೆದುಕೊಂಡು ಹೋಗಿ ಕೊಡು ಅಂತ ಹೇಳಿ. ಮಗ ಏನೂ ಮಾತಾಡಲ್ಲ, ಹ್ಞೂ ಅನ್ನಲ್ಲ, ಹ್ಞೂ ಅನ್ನಲ್ಲ. ತಾಯಿಗೆ ಏನೋ ಸರಿ ಇಲ್ಲ ಅನ್ಸುತ್ತೆ. ಜೋರು ಮಾಡಿ ಜೋರು ಧ್ವನಿಯಲ್ಲಿ ಹೇಳ್ತಾಳೆ, ಇದನ್ನು ನಿಮ್ಮಪ್ಪನಿಗೆ ಕೊಡು ಅಂತ ಹೇಳ್ದೆ ಅಂತೇಳಿ. ಅದಕ್ಕೆ ಮಗ ಅಂತಾನೆ, ನಾನು ಕೊಡಲ್ಲ, ನನಗಿಷ್ಟ ಇಲ್ಲ, ನಾನು ಆ ಕೆಲಸ ಮಾಡಲ್ಲ, ಬೇಕಿದ್ರೆ ನೀನು ತಗೊಂಡೋಗಿ ಕೊಡು ಅಂತ ಹೇಳಿ. ತಾಯಿಗೆ ದುಃಖ ಆಗುತ್ತೆ. ಇಷ್ಟು ದಿನ ಸಂಸ್ಕಾರವಾಗಿ ಬೆಳೆದಂತಹ ಮಗ, ತಂದೆ ತಾಯಿಗೆ ವಿಧೇಯನಾಗಿದ್ದಂತಹ ಮಗ ಇದ್ದಕ್ಕಿದ್ದ ಹಾಗೆ ಯಾಕೆ ಈ ರೀತಿ ವರ್ತಿಸ್ತಾ ಇದ್ದಾನೆ? ಇಡೀ ಮನೆ ಜವಾಬ್ದಾರಿನ ತಗೊಳ್ಬೇಕಾಗಿರೋನು ಇವತ್ತು ಏಕೆ ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತೇಳಿ ತುಂಬ ದುಃಖಿತಳಾಗ್ತಾಳೆ. ಮತ್ತೊಮ್ಮೆ ಹೇಳ್ತಾಳೆ, ಮಗು ತೊಗೊಂಡೋಗಿದ್ದಾನೆ ನಿಮ್ಮ ಅಪ್ಪನಿಗೆ ಕೊಡು ಅಂತೇಳಿ. ಆದರೆ ಮಗ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಆಕೆ ತಾಯಿಗೆ ಕೋಪ ಬರುತ್ತೆ. ಬೆಳೆದು ನಿಂತಹ ಮಗನ ಮೇಲೇ ಒಂದು ಪೆಟ್ಟನ್ನು ಕೊಟ್ಬಿಡ್ತಾಳೆ. ಆಗ ಮಗ ಕಣ್ಣೀರು ಸುರಿಸ್ತಾ ಕಂಬನಿಗರಿತಾ ಹೇಳ್ತಾನೆ, ಅಮ್ಮ, ಇದನ್ನು ನಾನು ಕೊಡಲಿಕ್ಕೆ ಆಗಲ್ಲ, ಯಾಕೆಂದರೆ ನಾನು ಅಪ್ಪನ ಯಾವಾಗಲೂ ನೋಡಿರೋದು ಕೊಡೋ ಕೈ ಮಾತ್ರ, ಇಸ್ಕೊಳ್ಳೋ ಕೈ ಅಲ್ಲ. ನನಗೆ ಕೊಡಲಿಕ್ಕೆ ಮನಸ್ಸು ಬರಲ್ಲ ಅಮ್ಮ, ನನ್ನ ಅಪ್ಪನ ಕೈ ಯಾವಾಗಲೂ ಮೇಲೆ ಇರಬೇಕು. ನಾನು ಇದನ್ನು ಕೊಡೋದಕ್ಕೆ ಹೋದಾಗ ನನ್ನ ಕೈ ಮೇಲಿರುತ್ತೆ, ಅಪ್ಪನ ಕೈ ಕೆಳಗಡೆ ಇರುತ್ತೆ. ನನ್ನಪ್ಪ ಕೆಳಗಡೆ ಇರಬಾರ್ದು, ಯಾವತ್ತು ಮೇಲಿರಬೇಕು, ಎತ್ತರವಾದ ಸ್ಥಾನದಲ್ಲಿರಬೇಕು. ಅದಕ್ಕೋಸ್ಕರ ನಾನು ಇದನ್ನು ಕೊಡಲ್ಲ ಅಂದೆ. ಇದನ್ನು ನೀನೇ ಕೊಡಮ್ಮ, ನನ್ನ ಅಪ್ಪ ಯಾವಾಗಲೂ ಕೊಡೋ ಕೈ ಆಗಬೇಕೇ ಹೊರತು ಇಸ್ಕೊಳ್ಳೋ ಕೈ ಆಗಬಾರ್ದು ಅನ್ನೋದು ನನ್ನ ಆಸೆ, ಹಾಗಾಗಿ ನಾನು ಕೊಡಲ್ಲ ಅಂತ ಹೇಳಿದೆ ಅಂತೇಳಿ ದುಃಖದಿಂದ ಹೇಳ್ತಾನೆ. ಯಾಕೆಂದರೆ ಅವನಿಗೆ ನಾ ಅವನು ಹೇಳ್ತಾನೆ, ಯಾವತ್ತೂ ನಾನು ಅಪ್ಪನ ಕೊಟ್ಟಿರೋದು ನೋಡಿದ್ದೀನಿ, ಇಸ್ಕೊಂಡಿರೋದು ನೋಡಿಲ್ಲ. ಇವತ್ತು ನಾನು ಕೊಡ್ಲಿಕ್ಕೆ ಹೋದಾಗ ನನ್ನ ಕೈ ಮೇಲಾಗುತ್ತೆ, ಅಪ್ಪನ ಕೈ ಕೆಳಗಡೆ ಇರುತ್ತೆ. ಅದು ನನಗೆ ಆಸೆ ಇಲ್ಲ, ನನ್ನ ಅಪ್ಪನ ಕೈ ಯಾವತ್ತು ಮೇಲೇ ಇರಬೇಕು ಅಂತ ಹೇಳಿ. ಈ ತಾಯಿ ಮತ್ತು ಮಗನ ಸಂಭಾಷಣೆಯನ್ನು ಕೇಳಿಸ್ಕೊಂಡಂತಹ ತಂದೆ ಸಂತೋಷದ ಕಣ್ಣೀರನ್ನು ಸುರಿಸ್ತಾರೆ, ಆನಂದ ಬಾಷ್ಪವನ್ನು ಸುರಿಸ್ತಾರೆ, ಬಿಗಿದಪ್ಪಿ ಮಗನನ್ನು ಸಂತೋಷ ಪಡ್ತಾರೆ, ಮಗನಿಗೆ ಒಳ್ಳೆಯದಾಗಲಿ ಅಂತ ಹರಸ್ತಾರೆ. ತಂದೆ ತಾಯಿ ಬಾಂಧವ್ಯ ಹೀಗಿರ್ಬೇಕಲ್ವ? ತಂದೆಯ ಜೊತೆ ಸಂಬಂಧ ಹೀಗಿರ್ಬೇಕಲ್ವ? ಮಗನ ಒಳ್ಳೆಯ ನಡವಳಿಕೆ ಹೀಗಿರ್ಬೇಕಲ್ವ? ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.